ಸ್ನೇಹಿತರೆ ನಮಸ್ತೆ, ಎಲ್ರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವಂತೆ ಆರ್ಥಿಕ ಇಲಾಖೆ ಅಂತಕ್ಕಂಥದ್ದು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅನುಮೋದನೆಯನ್ನು ಕೊಟ್ಟಿದೆ. ಸೊ ಅದಕ್ಕೆ ಪೂರಕವಾಗಿ ಹಲವಾರು ಚರ್ಚೆಗಳಂತಕ್ಕಂಥದ್ದು ಆರಂಭವಾಗಿದೆ ಸ್ನೇಹಿತರೆ. ಸೊ ಈ ಒಂದು ಪಟ್ಟಿಯನ್ನು ಆಲ್ರೆಡಿ ಈ ಹಿಂದೆಯೇ ಪ್ರಕಟ ಮಾಡಿದರು. ಈ ಪಟ್ಟಿಯಲ್ಲಿ ಇರ್ತಕ್ಕಂತಹ ವಿಷಯಗಳನ್ನ ಈ ಬಾರಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿ ಭರ್ತಿ ಮಾಡ್ತಾರೆ ಅಂತಕ್ಕಂತಹ ವಿಚಾರವೂ ಕೂಡ ಇತ್ತು ಸ್ನೇಹಿತರೆ. ಓಕೆನಾ? ಸೊ ತಾವು ಆಲ್ಮೋಸ್ಟ್ ಎಲ್ಲ ಗ್ರೂಪ್ಗಳಲ್ಲಿ ಡಿಸ್ಕಸ್ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ದೀರಿ. ಬಟ್ ನಾನಿಲ್ಲಿ ಅಂತಿಮವಾಗಿ ಹೇಳ್ತೀನಿ ಅದೇನು ಅನ್ನೋದನ್ನು. ಸೊ ಇಲ್ಲಿ ನೋಡ್ರಿ, ವಿಷಯವಾರು ನಾವು ಹುದ್ದೆಗಳನ್ನು ನೋಡ್ತಾ ಬಂದಾಗ ಸೊ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುಮಾರು 98 ಹುದ್ದೆಗಳಿದೆ. ಅದೇ ರೀತಿ ಇಂಗ್ಲೀಷ್ ವಿಷಯ ಬಂದಾಗ 86 ಹುದ್ದೆಗಳು. ನೆಕ್ಸ್ಟು ಹಿಂದಿ ವಿಷಯ ಬಂದಾಗ 25 ಹುದ್ದೆಗಳಿದೆ. ನೆಕ್ಸ್ಟು ಸಂಸ್ಕೃತ ಬಂದಾಗ ಸೊ 6 ಹುದ್ದೆಗಳು. ತೆಲುಗು ಬಂದ್ಬಿಟ್ಟು 2 ಹುದ್ದೆಗಳಿದೆ. ಅದೇ ರೀತಿ ಉರ್ದು ಸೊ 24, ಅರೇಬಿಕ್ ಬಂದಾಗ 1 ಹುದ್ದೆ. ನೆಕ್ಸ್ಟು ಸಂಗೀತ ಬಂದಾಗ 2 ಹುದ್ದೆಗಳಿದೆ. ಇತಿಹಾಸಕ್ಕೆ ಸಂಬಂಧಪಟ್ಟಂತೆ 103 ಹುದ್ದೆಗಳಿದೆ. ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 111 ಹುದ್ದೆಗಳು. ಸೊ ಅದೇ ರೀತಿ ರಾಜ್ಯಶಾಸ್ತ್ರ ಬಂದಾಗ 92 ಹುದ್ದೆಗಳು. ನೆಕ್ಸ್ಟು ಸಮಾಜಶಾಸ್ತ್ರ ಬಂದ್ಬಿಟ್ಟು 45. ನೆಕ್ಸ್ಟು ಶಿಕ್ಷಣಶಾಸ್ತ್ರ ಬಂದಾಗ ಸೊ 1. ನೆಕ್ಸ್ಟು ಭೂಗೋಳಶಾಸ್ತ್ರ ಬಂದಾಗ ಸೊ 8 ಹುದ್ದೆಗಳಿದೆ. ನೆಕ್ಸ್ಟು ತತ್ವಶಾಸ್ತ್ರ 1, ಮನಃಶಾಸ್ತ್ರ ಅಂತಕ್ಕಂಥದ್ದು 6 ಹುದ್ದೆಗಳು. ಅಪರಾಧಶಾಸ್ತ್ರ ಅಂತಕ್ಕಂಥದ್ದು ಸೊ ಯಾವುದೇ ರೀತಿಯ ಹುದ್ದೆಗಳಿಲ್ಲಿ ಸೃಜನಿಸಿಲ್ಲ. ನೆಕ್ಸ್ಟು ಫೊರೆನ್ಸಿಕ್ ಸೈನ್ಸ್ ಬಂದಾಗ ಇಲ್ಲಿಯೂ ಕೂಡ ಯಾವುದೇ ರೀತಿ ಹುದ್ದೆಗಳಿರೋದಿಲ್ಲ. ವಾಣಿಜ್ಯಶಾಸ್ತ್ರ ಬಂದಾಗ ಸೊ 190 ಹುದ್ದೆಗಳು. ಪತ್ರಿಕೋದ್ಯಮ ಬಂದಾಗ ಸೊ 3 ಹುದ್ದೆಗಳು. ಕಾನೂನು ಬಂದಾಗ 9 ಹುದ್ದೆಗಳು. ಮಾಸ್ಟರ್ ಆಫ್ ಇಂಟರ್ನ್ಯಾಷನಲ್ ಬಿಸ್ನೆಸ್ ಅಂತಕ್ಕಂಥದ್ದು 4 ಹುದ್ದೆಗಳಿದೆ. ಸೋಷಿಯಲ್ ವರ್ಕ್ ಬಂದಾಗ 1 ಹುದ್ದೆ. ಅದೇ ರೀತಿ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು 29. ಸೊ ಟೂರಿಸಮ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ಯಾವುದೇ ರೀತಿ ಹುದ್ದೆಗಳು ಇರೋದಿಲ್ಲ. ನೆಕ್ಸ್ಟು BFT ಅಂತಕ್ಕಂಥದ್ದು ಸೊ 1. ನೆಕ್ಸ್ಟು ಭೌತಶಾಸ್ತ್ರ ಬಂದಾಗ 41 ಹುದ್ದೆ ಇದೆ. ಎಲೆಕ್ಟ್ರಾನಿಕ್ಸ್ ಬಂದಾಗ ಸೊ 4. ಅದೇ ರೀತಿ ರಸಾಯನಶಾಸ್ತ್ರ ಬಂದಾಗ 36. ಬಯೋಕೆಮಿಸ್ಟ್ರಿ ಬಂದಾಗ 1 ಹುದ್ದೆ ಇದೆ. ಕೈಗಾರಿಕಾ ರಸಾಯನಶಾಸ್ತ್ರ ಅಂತಕ್ಕಂಥದ್ದು 3 ಹುದ್ದೆಗಳು. ನೆಕ್ಸ್ಟ್ ಅದೇ ರೀತಿ ಸಸ್ಯಶಾಸ್ತ್ರ ಬಂದಾಗ 13 ಹುದ್ದೆಗಳಿದೆ ಸ್ನೇಹಿತರೆ, 13. ನೆಕ್ಸ್ಟ್ ಅದೇ ರೀತಿಯಾಗಿ ಮೈಕ್ರೋಬಯಾಲಜಿ ಬಂದ್ಬಿಟ್ಟು ಸೊ ಯಾವುದೇ ರೀತಿ ಹುದ್ದೆಗಳಿರೋದಿಲ್ಲ. ವಾಣಿಜ್ಯಶಾಸ್ತ್ರ ಬಂದಾಗ 5 ಹುದ್ದೆ ಇದೆ. ಬಯೋಟೆಕ್ನಾಲಜಿ ಬಂದಾಗ ಯಾವುದೇ ರೀತಿ ಹುದ್ದೆ ಇರೋದಿಲ್ಲ. ಗಣಿತಶಾಸ್ತ್ರ ಬಂದಾಗ 24 ಹುದ್ದೆಗಳು. ಸಂಖ್ಯಾಶಾಸ್ತ್ರ ಬಂದಾಗ 1 ಹುದ್ದೆ ಇದೆ. ನೆಕ್ಸ್ಟು ಗಣಕ ವಿಜ್ಞಾನ ಸೊ 42 ಹುದ್ದೆಗಳಿದೆ. ಭೂಗರ್ಭಶಾಸ್ತ್ರ ಅಂತಕ್ಕಂಥದ್ದು ಸೊ 1 ಹುದ್ದೆ. ಗೃಹ ವಿಜ್ಞಾನ ಸೊ ಇಲ್ಲಿ 2 ಹುದ್ದೆಗಳಿದೆ.
ರೇಷ್ಮೆ ಕೃಷಿ ಬಗ್ಗೆ ಬಂದಾಗ 1 ಹುದ್ದೆ, ಅದೇ ರೀತಿ ಪರಿಸರ ವಿಜ್ಞಾನ 2 ಹುದ್ದೆಗಳು, ಮಹಿಳಾ ಅಧ್ಯಯನ ಬಂದಾಗ 1 ಹುದ್ದೆ ಅಂತಕ್ಕಂಥದ್ದು ಇಲ್ಲಿ ಇದೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ನಾವು ನೋಡಿದಾಗ ಸ್ನೇಹಿತರೆ, ಈ ಟೋಟಲಿ ಹುದ್ದೆಗಳು 1025 ಹುದ್ದೆಗಳು ಆಗ್ತವೆ. ಓಕೆನಾ? 43 ವಿವಿಧ ವಿಷಯಗಳಲ್ಲಿ ಖಾಲಿ ಇರತಕ್ಕಂಥ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟು ಅಂತಂದರೆ 1025. ಸೊ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಇವಾಗ 826 ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅಂತಕ್ಕಂಥದ್ದು ಅನುಮೋದನೆ ಕೊಟ್ಟಿದೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ. ಸೊ ಅಂದರೆ 199 ಹುದ್ದೆಗಳು ಏನಪ್ಪ ಅಂತಂದರೆ ಇಲ್ಲಿ ಹೆಚ್ಚಿಗೆ ತೋರಿಸಲಾಗಿದೆ. ಆದರೆ ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು 826, ಬಟ್ ಇಲ್ಲಿ ಲಿಸ್ಟಲ್ಲಿ ಇರ್ತಕ್ಕಂಥದ್ದು ಸೊ 1025 ಹುದ್ದೆಗಳು. ಹಾಗಾದರೆ 199 ಹುದ್ದೆಗಳೇನಿದೆ ಅಂತಂದರೆ ಇಲ್ಲಿ ಹೆಚ್ಚಾಗಿದೆ. ಸೊ ಮುಂಬರುವಂತಹ ದಿನಗಳಲ್ಲಿ ಯಾವುದಾದ್ರೂ ವಿಷಯದಿಂದ ಸೊ ಹುದ್ದೆಗಳನ್ನ ಕಡಿತಗೊಳಿಸ್ತಾರ ಅಥವಾ ಇದಕ್ಕೇನಾದರೂ ಇನ್ನೂ ಕೂಡ ಒಂದು ಪರ್ಮಿಷನ್ ತಗೊಳ್ಳುವಂತಹ ಕೆಲಸವನ್ನು ಮಾಡ್ತಾರ ಅಂತಕ್ಕಂಥದ್ದು ಬಹಳ ಚರ್ಚಿತವಾಗಿರ್ತಕ್ಕಂತಹ ವಿಚಾರ ಸ್ನೇಹಿತರೆ. ಓಕೆನಾ? 1025 ಹುದ್ದೆಗಳು ನೇಮಕಾತಿ ಆಗ್ತದೆ ಅಂತೇಳಿ ಸುಮಾರು ಗ್ರೂಪ್ಗಳಲ್ಲಿ ಡಿಸ್ಕಸ್ ಆಗ್ತಾ ಇದೆ. ಬಟ್ ಆರ್ಥಿಕ ಇಲಾಖೆ ಅಂತಕ್ಕಂಥ ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು 826 ಹುದ್ದೆಗಳಿಗೆ ಮಾತ್ರ ಸ್ನೇಹಿತರೆ. ಓಕೆನಾ? ಸ್ವಲ್ಪ ಇದನ್ನು ಎಲ್ಲರೂ ಕೂಡ ನೀವು ಗಂಭೀರವಾಗಿ ತಗೊಳ್ಬೇಕಾಗ್ತದೆ. ಯಾವುದಾದ್ರೂ ವಿಷಯಗಳಲ್ಲಿ ಕಡಿತ ಮಾಡಿದರೆ ಅದಕ್ಕೆ ನೀವು ಹೋರಾಟ ಮಾಡಿ ಮತ್ತೆ ಆ ಹುದ್ದೆಗಳನ್ನ ತುಂಬೋ ರೀತಿಯಲ್ಲಿ ಸೊ ನೀವು ಮಾಡಲೇಬೇಕಾಗ್ತದೆ ಸ್ನೇಹಿತರೆ. ಓಕೆನಾ? ಸೊ ಇದಿಷ್ಟೇನಪ್ಪ ಅಂತಂದರೆ ಇವಾಗ ಇರ್ತಕ್ಕಂತಹ ಸದ್ಯದ ಮಾಹಿತಿಯಾಗಿರ್ತದೆ ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.